ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹಾಗೆ ಮಟ್ಟದ ಹದಿನಾಲ್ಕು ವರ್ಷ ವಯೋಮಿತಿ ಒಳಗಿನ ಬಾಲಕ ಬಾಲಕಿಯರ ಕ್ರೀಡಾಕೂಟ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಈ ದಿನದ ಕಾರ್ಯಕ್ರಮ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭಗೊಳ್ಳಲಿದೆ. ವೇದಿಕೆಯ ಮೇಲೆ ಆಸೀನರಾದಂತಹ ಎಲ್ಲ ಗಣ್ಯ ಮಹೋದಯರು ಧ್ವಜಾರೋಹಣ ಕಾರ್ಯಕ್ರಮದ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಚಾಲನೆ ನೀಡಲಿದ್ದಾರೆ. ಗಂಗಾಧರ್ ಸ್ವಾಮಿ ದೈಹಿಕ ಶಿಕ್ಷಕರು U V M K ಜಡೆ ಈ ಈ ಶಿಕ್ಷಕರು ಧ್ವಜಾರೋಹಣ ಕಾರ್ಯಕ್ರಮವನ್ನ ಗಣ್ಯರೊಂದಿಗೆ ನೆರವೇರಿಸಿಕೊಡಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಎಲ್ಲರನ್ನು ಬನ್ನಿ, ಎಲ್ಲ ಅತಿಥಿ ಮಾನ್ಯರು ಬಂದು ವೇದಿಕೆ ಮುಂಭಾಗದಲ್ಲಿ ನಿಂತ್ಕೋಬೇಕು ಅಂತೇಳಿ ಅವ್ರನ್ನ ಕರ್ಕೊಂಡು ಬರ್
ಹಾಗೆ ತಾಲೂಕು ಮಟ್ಟದ ಕ್ರೀಡಾಕೂಟದ ಮಹತ್ತರ ಘಟ್ಟ ಧ್ವಜಾರೋಹಣ ಕಾರ್ಯಕ್ರಮವನ್ನ ಗಣ್ಯರು ಈಗ ತಾನೇ ಮುಗಿಸಿದ್ದು, ಹಾಗೆ ಎಲ್ಲ ವಲಯದಿಂದ ವಲಯ ಮಟ್ಟದಲ್ಲಿ ಗೆದ್ದು ಬೀಗಿದ ವಿದ್ಯಾರ್ಥಿಗಳಿಗೆ ತಾಲೂಕು ಮಟ್ಟದ ಕ್ರೀಡಾಕೂಟಕ್ಕೆ ಅವರು ತಮ್ಮ ಪ್ರತಿಭೆಯನ್ನ ತೋರಲಿರುವ ವಿದ್ಯಾರ್ಥಿಗಳಿಗೆ ಎಲ್ಲ ಗಣ್ಯರು ಶುಭಾಶಯವನ್ನ ಕೋರಿದ್ದು, ಇನ್ನೇ
ವೇದಿಕೆಗೆ ಎಲ್ಲರ ಅತಿಥಿ ಮಾನ್ಯರು ವೇದಿಕೆಗೆ ಆಗಮಿಸಬೇಕು. ವೇದಿಕೆಗೆ ಬನ್ನಿ ಅಂತ
ರಶ್ಮಿ ಮೇಡಮ್. ಧ್ವಜಾರೋಹಣ ಕಾರ್ಯಕ್ರಮವನ್ನ ಸುಗಮವಾಗಿ ನಡೆಸಿಕೊಟ್ಟಂತಹ ಎಲ್ಲ ಗಣ್ಯರು. ಈಗ ಕ್ರೀಡಾಂಗಣಕ್ಕೆ ಕ್ರೀಡಾ ಜ್ಯೋತಿಯ ಆಗಮನ. ಇನ್ನೇನು ಕ್ರೀಡಾ ಜ್ಯೋತಿ ಕ್ರೀಡಾಂಗಣದ ಒಳಗಡೆ ಪ್ರವೇಶಿಸಲು ತರಾತುರಿಯಲ್ಲಿ ನಮ್ಮ ಶಾಲೆಯ ಮಕ್ಕಳ ಜೊತೆಗೆ ಸಿದ್ಧರಾಗಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕ್ರೀಡಾ ಜ್ಯೋತಿಯ ಆಗಮನ. ಆಧುನಿಕ ಒಲಿಂಪಿಕ್ ಇತಿಹಾಸ ತಿಳಿಸಲು ಹಿರೇಶ್ ಸಹ ಶಿಕ್ಷಕರು ಸಾತವಳ್ಳಿ ಇವರು ಸಹ ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಜ್ಯೋತಿಯನ್ನ ಬರಮಾಡ್ಕೊಳ್ತಾ ಇದ್ದೇವೆ.
ಈಗ ಕ್ರೀಡಾ ಜ್ಯೋತಿ ಆಗಮನ ಆಗಲಿದೆ.
ಗಟ್ಟಿಯಾದ ಮಕ್ಕಳೆಲ್ಲರೂ ಒಂದು ಗಟ್ಟಿಯಾದ ಚಪ್ಪಾಳೆಯನ್ನ ತಟ್ಟಬೇಕು.
ಕೃಷ್ಣಮೂರ್ತಿ ಕಾಮತ್ ಸ್ಯಾಂಥೋಮ್ ಶಾಲೆಯ ಹಳೆಯ ವಿದ್ಯಾರ್ಥಿಯಾಗಿದ್ದು, ಈಗ ಪ್ರಸಕ್ತ ಸಾಲಿನಲ್ಲಿ ಅನೂಪ್ ಪಾಟೀಲ್ ಒಂಬತ್ತನೇ ತರಗತಿ ವಿದ್ಯಾರ್ಥಿ ನಮ್ಮ ಆಸಕ್ತಿ ಹೊಂದಿರುತ್ತಾನೆ.
ವೇದಿಕೆ ಮೇಲಿದ್ದಂತ ಎಲ್ಲ ಅತಿಥಿ ಮಾನ್ಯರು ಎದ್ದು ನಿಂತು ಅವರಿಗೆ ಗೌರವ ಸಮರ್ಪಣೆ ಮಾಡಬೇಕು ಅಂತ ಜ್ಯೋತಿ ಬಹಳ ಸೊಗಸಾಗಿ ನಮ್ಮ ಕ್ರೀಡಾಂಗಣವನ್ನ.
ನಾಲ್ಕು ಇಂಟು ಹಂಡ್ರೆಡ್ ರಿಲೇ ತಾಲೂಕಿನಲ್ಲಿ ಪ್ರಥಮ ಸ್ಥಾನ ಹಾಗೂ ಜಿಲ್ಲಾ ಮಟ್ಟದಲ್ಲೂ ಸಹ ಉತ್ತಮ ಸಾಧನೆ.
ಆಗ್ತಾ ಇದೆ. ಲಿಂಗರಾಜ್ ಒಡೆಯರ್ ಸರ್ ಮತ್ತು ಮಹಾದೇವಪ್ಪ ಉಪ ಪ್ರಾಂಶುಪಾಲರು ಕೆಪಿಎಸ್ Anavatti ಈ ಗಣ್ಯರು ಲಿಂಗರಾಜ್ ಒಡೆಯರ್ ಮತ್ತು ಮಹಾದೇವಪ್ಪ ಉಪ ಪ್ರಾಂಶುಪಾಲರು ಕ್ರೀಡಾ ಜ್ಯೋತಿಯನ್ನ ಪಡೆದಂತಹ ವಿದ್ಯಾರ್ಥಿಗೆ ಎಲ್ಲ.
ಈ ಒಂದು ಕ್ರೀಡಾಂಗಣದಲ್ಲಿ ಕ್ರೀಡಾ ಜ್ಯೋತಿಯನ್ನ ಹೊತ್ತಂತ ಕೃಷ್ಣಮೂರ್ತಿ ಕಾಮತ್ ಹಾಗೆ Santhome ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು. ಹಾಗೆ ಈ ಒಂದು ಕ್ರೀಡಾ ಜ್ಯೋತಿಯ ಪ್ರತಿಷ್ಠಾಪನೆಯನ್ನ ಮಾಡಿ ಕ್ರೀಡಾ ಜ್ಯೋತಿಯ ವಿದ್ಯಾರ್ಥಿಗಳಿಗೆ ಸನ್ಮಾನವನ್ನ ಮಾಡಿದಂತ ಲಿಂಗರಾಜ್ ಒಡೆಯರ್ ಮತ್ತು ಮಹಾದೇವಪ್ಪ ಉಪಪ್ರಾಂಶುಪಾಲರು ಕೆಪಿಎಸ್ ಆನವಟ್ಟಿ ಇವರುಗಳಿಗೆ ಎಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸುತ್ತೇನೆ. ಅಲ್ಲೇ ಸಹ ನಿಧಾನವಾಗಿ ಆ ಸ್ಥಳದಲ್ಲಿ ಕುತ್ಕೋಬೇಕು ಅಂತೇಳಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಇನ್ನೇನು ವೇದಿಕೆಯ ಕಾರ್ಯಕ್ರಮ ನಡೆಯಲಿದೆ. ಎಲ್ಲ ವಿದ್ಯಾರ್ಥಿಗಳು ಶಾಂತ ರೀತಿಯಿಂದ ಅತಿ ಶಿಸ್ತಿನಿಂದ ವೇದಿಕೆಯ ಕಾರ್ಯಕ್ರಮವನ್ನ ವೀಕ್ಷಿಸಲು ಅಲ್ಲಿ ನಿಮ್ಮ ಆಸನದಲ್ಲಿ ಕುಳಿತುಕೊಳ್ಳಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಈಗ ಪ್ರಾರ್ಥನೆ, ಭಗವಂತನ ಕೃಪೆಗಾಗಿ ಎಲ್ಲರ ಪರವಾಗಿ ಪ್ರಾರ್ಥಿಸಲು ಬರುತ್ತಿದ್ದಾರೆ ಮುಕ್ತ ಸಂಗಡಿಗರು Santhome ಶಾಲೆ ಆನವಟ್ಟಿ.
ಅಲ್ಲಿ ಬಂದು ತುಂಬಾ ಸಹಾಯವನ್ನ ಮಾಡಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆಯ ಮೂಲಕ ವಿಶೇಷವಾದ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಹಾಗೆ ಈ ಒಂದು ಕ್ರೀಡಾಂಗಣದ ವ್ಯವಸ್ಥೆಯನ್ನ ಮಾಡಿಕೊಟ್ಟು ಅತ್ಯುತ್ತಮವಾಗಿ ತಾಲೂಕು ಮಟ್ಟದ ಕ್ರೀಡಾಕೂಟ ನಡೆಸಲು ಸಹಾಯ ಮಾಡಿದಂತ ಕೆಪಿಎಸ್ ಮುಖ್ಯ ಪ್ರಾಂಶುಪಾಲರಿಗೆ ಮತ್ತು ಉಪ ಪ್ರಾಂಶುಪಾಲರಿಗೆ ನಮ್ಮ ಸಂಸ್ಥೆಯ ಮೂಲಕ ಅತ್ಯುತ್ತಮವಾದ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇವೆ. ಬೇಕಾದಂತ ವ್ಯವಸ್ಥೆಯನ್ನ ಮಾಡಿಕೊಟ್ಟಂತ ತನು ಮನ ಧನ ಸಹಾಯದಿಂದ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿದಂತ ಎಲ್ಲ ಪೋಷಕ ವೃಂದದವರಿಗೆ ಹಾಗೆ ನಮ್ಮ ಶಾಲೆಯ ಎಲ್ಲ ಸಹ ಶಿಕ್ಷಕರ ಶ್ರಮ ಈ ಎರಡು ದಿನದಲ್ಲಿ ಅದ್ಧೂರಿಯಾಗಿ ತಮ್ಮ ದೈಹಿಕ ಮತ್ತು ಮಾನಸಿಕ ವ್ಯವಸ್ಥೆಯ ಮೂಲಕ ತುಂಬಾ ಅತ್ಯುತ್ತಮವಾಗಿ ನಡೆಸಿಕೊಟ್ಟಿದ್ದಾರೆ. ಎಲ್ಲ ಸಹ ಶಿಕ್ಷಕರಿಗೆ ನಮ್ಮ ಶಾಲೆಯ ಪ್ರಾಂಶುಪಾಲರಾದಂತ ಸಿ ಸಿ ಸಿಸ್ಟರ್ ಅವರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ.